ಜಗತ್ತಿನಲ್ಲಿ ತೊಂಬತ್ತೆಂಟು ಶೇಕಡ ಜನರಿಗೆ ಅವನ ಹೆಸರೂ ಗೊತ್ತಿಲ್ಲ. ಆದರೂ ಅವನು ಮಾಡಿದ ಕೆಲಸ ಪ್ರತಿದಿನವೂ ಲಕ್ಷಾಂತರ ಜನರ ಜೀವ ಉಳಿಸುತ್ತಿದೆ. ಯಾರದು ಗೊತ್ತಾ? ಇಲ್ಲ, ಸೂಪರ್ಮ್ಯಾನ್ ಅಲ್ಲ, ಸ್ಪೈಡರ್ಮ್ಯಾನೂ ಅಲ್ಲ. ಅವನೇ ಕಾರ್ಲ್ ಲ್ಯಾಂಡ್ಸ್ಟೈನರ್. ಈ ಆಸ್ಟ್ರಿಯನ್ ಅಮೆರಿಕನ್ ಜೀವವಿಜ್ಞಾನಿ ವೈದ್ಯನ ಹೆಸರು ಯಾರಿಗೂ ನೆನಪಿರುವುದಿಲ್ಲ. ಸಾವಿರದ ಒಂಬೈನೂರ ಒಂದರಲ್ಲಿ ಈತ ಮನುಷ್ಯನ ರಕ್ತವನ್ನು ಎ, ಬಿ, ಓ ಹಾಗೂ ಎ ಬಿ ಎಂಬ ನಾಲ್ಕು ಗುಂಪುಗಳಾಗಿ ವಿಂಗಡಿಸಿದ್ದರಿಂದ ಹಾಗೂ ಅವುಗಳ ಗುಣಲಕ್ಷಣಗಳನ್ನು ಗುರುತಿಸಿದ್ದರಿಂದಲೇ ಸಾವಿರದ ಒಂಬೈನೂರ ಆರರಲ್ಲಿ ಚರಿತ್ರೆಯ ಮೊದಲ ರಕ್ತದಾನ ನಡೆಸಲು ಸಾಧ್ಯವಾಯಿತು. ಇವತ್ತಿಗೂ ಪ್ರತಿದಿನ ಸಹಸ್ರಾರು ರಕ್ತದಾನಗಳು ನಡೆಯುವುದಕ್ಕೆ, ಆ ರಕ್ತ ಸರಿಯಾದ ವ್ಯಕ್ತಿಗಳಿಗೆ ಸೇರುವುದಕ್ಕೆ ಮೊದಲ ಚರಣ ಬರೆದದ್ದೇ ಕಾರ್ಲನ ವೈಜ್ಞಾನಿಕ ವಿಶ್ಲೇಷಣೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಲೆಕ್ಸಾಂಡರ್ ವೀನರ್ ಜೊತೆಗೂಡಿ ರಕ್ತದ ಇನ್ನೊಂದು ಗುಣಲಕ್ಷಣವಾದ ರೀಸಸ್ ಫ್ಯಾಕ್ಟರ್ ಅನ್ನು ಕಂಡುಹಿಡಿದದ್ದು ಇದೇ ಲ್ಯಾಂಡ್ಸ್ಟೈನರ್. ಅಂದರೆ ರಕ್ತದ ಗುಂಪನ್ನು ಪ್ಲಸ್ ಹಾಗೂ ಮೈನಸ್ ಎಂದು ವಿಂಗಡಿಸುವ ಅಂಶ. ಇದು ಮಾತ್ರವಲ್ಲದೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಜೀವಶಾಸ್ತ್ರಜ್ಞರಾದ ಕಾನ್ಸ್ಟಂಟೈನ್ ರೆವಾಡಿಟಿ ಮತ್ತು ಇರ್ವಿನ್ ಪೋಪರ್ ಜೊತೆಗೂಡಿ ಪೋಲಿಯೋ ವೈರಸ್ ಅನ್ನು ಕಂಡುಹಿಡಿಯುವ ಪ್ರಯೋಗಗಳಿಗೆ ಲ್ಯಾಂಡ್ಸ್ಟೈನರ್ ನಾಂದಿ ಹಾಡಿದ. ಕೆಲ ಕಾಲದ ನಂತರ ವೈರಸ್ ಅನ್ನು ಕಂಡುಹಿಡಿದ. ವೈರಸ್ಸಿನ ಹಿಂದೆಯೇ ಲಸಿಕೆಯೂ ಬಂತು. ಲಕ್ಷಾಂತರ ಮಕ್ಕಳ ಜೀವನವು ಹಸನಾಯಿತು. ಸಾವಿರದ ಒಂಬೈನೂರ ಮೂವತ್ತರಲ್ಲೇ ವೈದ್ಯಕೀಯ ಲೋಕದಲ್ಲಿನ ಸಾಧನೆಗಾಗಿ ನೊಬೆಲ್ ಪ್ರಶಸ್ತಿ ಪಡೆದ ಲ್ಯಾಂಡ್ಸ್ಟೈನರ್ನ ಹುಟ್ಟಿದ ಹಬ್ಬ ಜೂನ್ ಹದಿನಾಲ್ಕು. ನಾವೆಲ್ಲರೂ ಸಹ ತಣ್ಣನೆಯ ಸಮಯದಲ್ಲಿ ನೆನೆಯಬೇಕಾದ ವಿಜ್ಞಾನಿ ಲ್ಯಾಂಡ್ಸ್ಟೈನರ್.